ಹಾಯ್, ನಮಸ್ತೆ ಎಲ್ರಿಗೂ. Welcome back to Bojana Upahara YouTube ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ತುಂಬಾ ಕ್ರಿಸ್ಪಿಯಾದ ತುಂಬ ರೋಸ್ಟು ಕೂಡ ಇದೆ. ಯಾವುದೇ ಹಿಟ್ಟನ್ನು ರುಬ್ಬಿಲ್ಲ, ಅಕ್ಕಿಯನ್ನು ನೆನೆಸಿಲ್ಲ. ಸೊ ಸಿಂಪಲಾಗಿ ಹೇಗೆ ಮಾಡಬೇಕು ಗರಿ ಗರಿಯಾದ ದೋಸೆ ಅಂತ ನೋಡ್ಕೊಳ್ಳಿ. ತುಂಬಾ ಚೆನ್ನಾಗಿದೆ ಟೇಸ್ಟ್ ಮಾತ್ರ ಇದು. ಒಮ್ಮೆ ಟ್ರೈ ಮಾಡಿ ನೋಡಿ. ನನ್ನ ರೆಸಿಪಿ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಕಾಲು ಅಷ್ಟು ನಾನು ಉದ್ದಿನ ಬೇಳೆಯನ್ನು ನೆನೆ ಹಾಕಿದ್ದೆ. ಸೊ ಅಂದರೆ ಟೀ ಕುಡಿಯುವ ಲೋಟದಲ್ಲಿ ಒಂದು ಲೋಟ ಸಿರುವಂತಹ ಉದ್ದಿನ ಬೇಳೆಯನ್ನು ಹಾಕಿಬಿಟ್ಟು ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಅರ್ಧ ಕೆ ಜಿಯಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಉದ್ದಿನ ಬೇಳೆಯನ್ನು ಈ ಥರ ನೈಸಾಗಿ ಗ್ರೈಂಡ್ ಮಾಡ್ಕೋಬೇಕು. ಸೊ ಇದಕ್ಕೆ ಸೇರಿಸ್ಕೊಳ್ಳಿ, ಹಾಕಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಸ್ವಲ್ಪ ಸ್ವಲ್ಪನೇ ನೀರು ಹಾಕಿಬಿಟ್ಟು ದೋಸೆ ಹಿಟ್ಟಿನ ಹದಾಗೆ ಕಲಿಸ್ಕೋಬೇಕು. ನೋಡಿ, ಜಾಸ್ತಿ ತೆಳು ಮಾಡ್ಕೋಬಾರ್ದು. ಈ ಒಂದು ಹದಕ್ಕೆ ಕಲಿಸ್ಕೊಳ್ಳಿ. ನೀವು ಪ್ಲೇಟ್ ಮುಚ್ಚಿಬಿಟ್ಟು ಓವರ್ ನೈಟ್ ಬಿಡಿ. ಓವರ್ ನೈಟ್ ಕಲಸಿ ಇಟ್ಟಾಗ ಈ ಥರ ಚೆನ್ನಾಗಿ ಈ ಥರ ಉಕ್ಕುತ್ತೆ. ರುಚಿಗೆ ಅನುಗುಣವಾಗಿ ಉಪ್ಪು ಮತ್ತು ಸೋಡಾವನ್ನು ಹಾಕ್ಕೊಳ್ಳಿ. ಈ ಥರ ಕಲಿಸ್ಕೋಬೇಕು.
ನೋಡಿ, ಹಿಟ್ಟಿಗೆ ನೀವು ಒಂದು ಸ್ಪೂನಷ್ಟು ಸಕ್ಕರೆ ಹಾಕಿ. ಸೊ ಮಸಾಲ ದೋಸೆ ಕಲರ್ ಹೇಗೆ ಬರುತ್ತೋ ಅದೇ ಕಂದು ಬಣ್ಣ ಬರುತ್ತೆ, ತುಂಬಾ ರುಚಿಯಾಗಿರುತ್ತೆ. ಮತ್ತು ನೀವು ಅಕ್ಕಿ ನೆನೆಸಬೇಕು, ರುಬ್ಬಬೇಕು ಅನ್ನೋ ಏನೂ ಸಮಸ್ಯೆ ಇರೋದಿಲ್ಲ. ಈ ಥರ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿ ಬರುತ್ತೆ. ಒಮ್ಮೆ ನಾನು ಮಾಡುವಂತಹ ಪ್ರೊಸೆಸಲ್ಲಿ ಮಾಡಿ. ನಾನು ಮಾಡಿ ಸ್ಟವ್ನ ಆನ್ ಮಾಡಿಬಿಟ್ಟು ಒಂದು ತವಾ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಚೆಕ್ ಮಾಡಬೇಕು ನೀವು ಫಸ್ಟು. ನೋಡಿ, ಈ ಥರ ಸೌಂಡ್ ಬಂದಾಗ ಇದು ಚೆನ್ನಾಗಿ ಕಾದಿದೆ ಅಂತ. ಸೊ ನೀವು ಹಾಗೆ ದೋಸೆ ಹಾಕೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ದೋಸೆ ಹಾಕ್ತಿರ್ಬೇಕಾದ್ರೆ ತುಂಬಾ ಸಣ್ಣ ಉರಿಯಲ್ಲಿ ನೀವು ಇಟ್ಕೋಬೇಕು. ನೋಡಿ, ಹಾಕಿ ಈ ಥರ ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೋಬೇಕು. ಮೇಲೆ ಈ ಥರ ಒಂದು ಸ್ಪೂನಷ್ಟು ಎಣ್ಣೆ ಹಾಕೊಳ್ಳಿ. ಪ್ಲೇಟ್ನ ಮುಚ್ಚಿಬಿಟ್ಟು ನೀವು ಬೇಯಿಸ್ಕೊಳ್ಳಿ. ಇವಾಗ ಸ್ವಲ್ಪ ನೀವು ಫ್ಲೇಮ್ನ ಜಾಸ್ತಿ ಮಾಡ್ಕೊಳ್ಳಿ, ಅಂದರೆ ಉರಿನ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕು.
ದೋಸೆಗೆ ಈ ಥರ ಪ್ಲೇಟ್ ಮುಚ್ಚಿ ನೀವು ಬೇಯಿಸ್ಕೊಳ್ಳೋದ್ರಿಂದ ತುಂಬಾ ತುಂಬಾ ರುಚಿಯಾಗಿರುತ್ತೆ. ಸೊ ಈ ವಿಧಾನವನ್ನು ನೀವು ಫಾಲೋ ಮಾಡ್ಕೊಳ್ಳಿ. ಮತ್ತು ಎರಡರಿಂದ ಮೂರು ನಿಮಿಷಗಳ ಕಾಲ ಚೆನ್ನಾಗಿ ನೀವು ದೋಸೆನೇ ಬೇಯಿಸ್ಕೋಬೇಕು. ಮತ್ತು ನೀವು ಹಾಕಿದ ತಕ್ಷಣ ಮಗ್ಚಾಗಬಾರ್ದು. ಒಂದು ನಿಮಿಷಗಳ ಕಾಲ ಆದಮೇಲೆ ಕಂದು ಬಣ್ಣ ಬಂದಿದೆ ಅಂದಾಗ ಅದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ಆಮೇಲೆ ನೀವು ಮಗ್ಚು ಹಾಕೋಬೇಕು.
ಹಾಕಬೇಕಾದ್ರೆ ನೀವು ಆಗಲಿ ಹಾಕಬೇಕಾದ್ರೆ ಉರಿಯನ್ನು ಕಡಿಮೆ ಮಾಡಿಕೊಂಡು ಹಾಕಬೇಕು. ಪರ್ಫೆಕ್ಟಾಗಿ ಬೆಂದಿದೆ ಅಂತ ಅರ್ಥ. ನೋಡಿ, ಈಸಿಯಾಗಿ ಎದ್ದೇಳುತ್ತೆ. ಕಂದು ಬಣ್ಣ ಬಂದಿದೆ ಅಂದರೆ ಇದು ಪರ್ಫೆಕ್ಟಾಗಿ ಆಗಿದೆ ಅಂತ ಅರ್ಥ. ನೋಡಿ, ಸೊ ಇವಾಗ ನೀವು ಮಧ್ಯದಲ್ಲಿ ಬೇಕಾದ್ರೆ ಆಲೂಗೆಡ್ಡೆ ಪಲ್ಯ ಆದರೂ ಇಟ್ಬಿಟ್ಟು ಫೋಲ್ಡ್ ಮಾಡಿ, ಮಸಾಲ ದೋಸೆ ಆಗುತ್ತೆ. ನೋಡಿ, ಫೈನಲಿ ತೋರಿಸ್ತಾ ಇದ್ದೀನಿ. ತುಂಬಾ ಗರಿ ಗರಿಯಾಗಿದೆ, ತುಂಬಾ ಕ್ರಿಸ್ಪಿಯಾದಂಥ ರೋಸ್ಟ, ತುಂಬ ರೋಸ್ಟು ಕೂಡ ಇದೆ. ಬನ್ನಿ ಸ್ನೇಹಿತರೆ, ಸವಿಯೋಣ. ತುಂಬಾ ರುಚಿ ಇದೆ ಇದು.